ಏ ಅಣ್ಣ ತಗೋಣ ಸಿಗರೇಟ್ ತಂದು ನೋಡು.
ಹಾಂ ತಂದಿ?
ಹ್ಞೂ ಅಣ್ಣ. ಎಷ್ಟು ಹುಚ್ಚು ಅಣ್ಣ ಈ ಸಿಗರೇಟ್ ಸಲಿಂದ ನಿನಗ.
ನನ್ನ ಜೀವ ಓದು, ನನ್ನ ಜೀವ ಅಲ್ಲ, ನನ್ನ ಲವ್ವರ್ ಪ್ರಾಣಿದು.
ಹಾಂ,
ಇದು ಇದು ನೋಡೇ ಬಿದ್ದಾಳ ನನಗಾಕಿ.
ಈ ಸಿಗರೇಟ್ ಕಲಿಯಂದಣ್ಣ.
ನಾ ಸಿಗರೇಟ್ ಸೇತ್ತೀನಿ ಅಂತೇಳಿ ಬಿದ್ದಾಳಾಕಿ.
ಹಾಂ, ಹ್ಯಾಂಗಾರ ಬಿದ್ದು ಅಣ್ಣ.
ಹೆಂಗ ನೀ ನಾಳೆ ನನ್ನ ಮದುವೆಗೆ ಏನೋ ತರಕ್ಕೆ ಹೋಗ್ಬೇಡ ಗಿಫ್ಟ್ ನೀ ಅಂತ ಒಂದು ಬಂಡಲ್ ತಂದ್ಬಿಡು ಸಾಕು.
ಹಾಂ ಹಾಂ ಹಾಂ. ಅಬ್ಬಾ ಅಬ್ಬಾ ಸತ್ತಿಗೆ ಅಣ್ಣ, ಕಪ ಗಿಪ ಆಗಿ.
ಕಪ್ಪಾಗಲ್ಲ ಇದಕ್ಕೆ ಎಂತಿದ್ದು ದೊಡ್ಡ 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 ಸೇರ್ತಾರೆ ಗೊತ್ತೇನದಕ್ಕೆ.
ಹ್ಞೂ ಹಾಂ
ಹೋಗಿ ಹೋಗಿ ನೀ, thanks. ಏನೊಂದು ಅಂಗಡಿ
ಅಣ್ಣ, ಆ ದುಕಾನ್ದಾಗ ಎಟ್ಟರ ಹೋಯ್ತು ಮರ, ನೀ ಒಟ್ಟು ಖಾಲಿ ಅಲ್ಲತ್ತ ನಮ್ಮ ದುಕಾನ ಅಲ್ಲತ್ತಣ್ಣ.
ಅವ್ರ ಅಪ್ಪನ ಮನೆದು ಕೊಡ್ತಾನೆ ಮಗ, ರೊಕ್ಕ ಕೊಡ್ತಿಲ್ಲ ಅವ್ನು.
ಕೊಡ್ತೀವಿ ಬಿಡೋಣ, ಎಷ್ಟು ಲಿಮಿಟೆಡ್ ಇರ್ತಣ್ಣ ತಗೋದ್ರಿ.
ಹ್ಞೂ ಆಯ್ತು ಹೋಗಿನ, ಬರಕ್ಕೆ ಹೋಗ್ಬೇಡ ಕಡೆ.
ಹ್ಞೂ ಯಾಕಣ್ಣ?
ಮತ್ತು ನಾಳೆಗೆ ಇದೇ ಟೈಮ್ ಬಾ, ಸಿಗರೇಟ್ ತಂದು ಕೊಡತ್ತಿ.
ಆಯ್ತು ಅಣ್ಣ.
ಹಾಂ ಬಾಕಿ ಏನು ಉಳ್ದದನ?
ಹಾಂ, ಏ ಇನ್ನೊಂದು ಇಟ್ಟು ಉಳ್ದತ್ತಣ್ಣ. ಹಾಂ ಹ್ಞೂ.
ಹೌದಾ, ನಾಳೆ ಕೊಟ್ಬಿಡ್ತೀನಿ. ನೀ ಏನ್ರ ತೊಗೊಂದಿಲ್ಲ?
ಏ ಇಲ್ಲಪ್ಪ ಅಣ್ಣ.
ತೊಗೋಬೇಕಿಲ್ಲ ಏನ್ರ?
ಹಾಂ ಬೈತಾನಪ್ಪ ಅಣ್ಣ.
ಹೌದಾ, ಆಯ್ತು ಆಯ್ತು ಹೋಗು ನೀ ಹೋಗು, ಬರಕ್ಕೆ ಹೋಗ್ಬೇಡ ಕಡೆ.
ಹ್ಞೂ ಆಯ್ತು ಅಣ್ಣ.
ಮೊದಲಕ್ಕಿ ಫೋನ್ ಹಚ್ತೀರ, ಏನು ಮಾಡತ್ತಾರ ಕೇಳ್ತೀನಿ. ಹಲೋ,
ಹಲೋ, ಮನ್ಯಾಗ ಕೂತೀನಿ.
ಏನು ಮಾಡತ್ತಿ? ಹೌದಾ, ನಾನು ನಿನಗೇನು ತಂದಿನಿ ಹೇಳು?
ಹ್ಮ್. ಏನ್ ತಂದಿರ್ತಿ?
ನಿನ್ನ ಫೇವ್ರೇಟ ಗೊತ್ತಿಲ್ಲ ನಿನಗೆ?
ಏನ? ಗೊತ್ತೈತಿ ಖರೆ, ಅದನ್ ತಂದ ನನಗ್ ಕೊಡೋ ದಮ್ ನೀನಂತ ಕೆಲೈತಿ.
ಅಯ್ಯೋ ತಂದಿನೋ ಮಾರೇ, ನಾ ತಂದಿನಿ.
ನಾ ನಂಬಂಗಿಲ್ಲ.
ನಂಬಲ್ಲೇನ?
ಆಹಾ.
ಸೌಂಡ್ ಬರ್ತಾ ನೋಡು.
ಹೈ, ಇದ ಕಡ್ಡಿ ಪಿಡಿಗಿದಾವ ಅದ.
ಹಾಂ ಮತ್ತೆ
ಅದ್ರ ಜೋಡಿ ತಂದಿ ಏನ ಮತ್ತ?
ಏ ತಗೊಂಬಂದೆ ಕೂತೀನೋ ಇಲ್ಲಿ.
ಹೇ, ಆದ್ರೂ ನಾನು ನಿನ್ನ ನಂಬಲ್ ಬಿಡು.
ಏ ಪಕ್ಕ ನೀ ಬಾ, ಜಲ್ದಿ ಬಾ.
ನಿನ್ನ ಮುಸುಡಿಗೆ ತರೋಡ್ ನಂಗೆ ಡೌಟ್ ಅನ್ಸಾತೈತಿ.
ಅಯ್ಯೋ ಬ ನೀ ನೀ ಬರ್ತೀವಲ್ಲೇ?
ಹ್ಞೂ, ಬರ್ತೇನಿ.
ಜಲ್ದಿ ಬಾ. ಎಲ್ಲಿ ಬರ್ತಿ ಗೊತ್ತಾನ?
ಹ್ಞೂ ಹ್ಞೂ
ನಾ ಡೈಲಿ ಕುಂದಿರ್ತೀನಲ್ಲ, ಅಲ್ಲೇ ಕೂತೀನಿ ನೋಡು.
ಕುಂದಿರ್ತಿ ಕರೆ, ಅಂದ್ರ ನಾ ಹೆಂಗ್ ಬರ್ಲಿ? ಯಾರ ನೋಡ್ ನಾ ಏನ್ ಮಾಡ್ಲು?
ಯಾರು ಯಾಕೆ ನೋಡ್ತಾರೆ?
ಒಬ್ಬಾಕಿ ಬಂದ್ರ ಯಾರ್ದಾರ ಕೈ ಸಿಕ್ಲಿ ಅಂದ್ರ ನಮ್ಮಪ್ಪ ನನ್ ಕಾಲ್ ಮರ್ತು ಹೊಡಿತಾನ, ನಮ್ಮವ್ವ ನನ್ ಸೊಂಟನ ಮುರಿತಾಳ. ಹ್ಞೂ, ಮತ್ತ ಏನ್ ಹೇಳು?
ಹೌದಲ್ಲ, ಒಂದು ಕೆಲಸ ಮಾಡಿ, ನೀ ಹಿಂಗೆ ಬರ್ತಿರ್ತಿಯಲ್ಲ, ನಿಮ್ಮ ಮನೆ ಕೆಲಸ ಅದಲ್ಲ, ಅವ್ನು ಕರ್ಕೊಂಬಂದ್ಬಿಡು.
ಬರ್ತೀನಿ. ಹ್ಞೂ, ಅದಾನು. ಕರ್ಕೊಂಡ್ ಬಂದೆ.
ಅದೇ ಕರ್ಕೊಂಬಂದು ಅವ್ನ ಸೇಫ್ಟಿ ಕರ್ಕೊಂಬರೋ.
ಹ್ಞೂ ಹ್ಞೂ ಸೇಫ್ಟಿಗೆ ಅವ ನೋಡ್ಬೇಕು ಹೋಗಿ, ನಮ್ಮ ಅಪ್ಪನಂತೆ ಫಿಟ್ಟಿಂಗ್ ಇಡ್ಬೇಕು ನಮ್ಮಪ್ಪ.
ನಿಮ್ಮ ಅಪ್ಪ ಹೇಳ್ಬೇಡ ಬಾರೋ ಮಾರ, ನೀ ಜಲ್ದಿ ಬಾ, ಪಟ್ಟನ್ ಬಾ. ಹಾಂ ನಾ ಇಲ್ಲೇ ಕೂತಿರ್ತೀನಿ ಬಾ, ಜಲ್ದಿ ಬಾ.
ಆಯ್ತು. ಏ, ಆದ್ರೂ ನಂಗೆ ಯಾಕೆ ಹೆದರಿಕೆ ಆಗತೈತೋ?
ಓ ಎದಕ್ಕೆ ಹೇಳ?
ಆಗತೈತೆ ಅಂತ ಹೇಳ್ತೀನಿ ಹೆದರಿಕೆ.
ಆಯ್ತಾಯ್ತು, ಪಟ್ಟಣ ಅವ್ನು ಕರ್ಕೊಂಬಂದ್ಬಿಡು, ಏನೂ ಆಗಲ್ಲ ಬಾ, ಜಲ್ದಿ ಬಾ. ಸರಿ, ಹಾಂ ಹಾಂ ಆಯ್ತು ಆಯ್ತು.
ಹ್ಮ್, ಆಯ್ತು, ನೀನ್ ಧೈರ್ಯದ ಮೇಲೆ ಬರತೀನಿ. ಲವ್ವು ಲವ್ you.
ಹಾಂ ಹಾಂ ಆಯ್ತು ಆಯ್ತು, ಇಲ್ಲೇ ಒಂದು ಆಯ್ತು ಬಾ, ಜಲ್ದಿ ಬಾ.
ಹ್ಮ್.
ಹಾಂ ಆಯ್ತು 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 ಬಾ, ಜಲ್ದಿ ಬಾ.
ಹಾ ಹಾ.
ಹ್ಞೂ
ಯವ್ವ, ನಾ ಹೊರಗೆ ಹೋಗಿ ಬರ್ತೇನೆ ಬೇ, ಇಲ್ಲೇ ಬೇ ಯವ್ವ. ಈಕಿಗೊಂದು ಲಗುನ ಕಿವಿನ ಕೇಳಂಗಿಲ್ಲ. ಬರ್ತೀಯ ನೀನು ನನ್ನ ಜೋಡಿ? ಹ್ಞೂ ಹ್ಞೂ ಓಯ್
ಹಾಂ ರೀ.
ಬಾಯ್,
ಹೇಳ್ರಿ ಅಮ್ಮಾರ.
ಒಂದು ಸ್ವಲ್ಪ ನಂದು ಕೆಲಸ ಐತಿ, ನೀ ನನ್ನ ಜೋಡಿ ಬರ್ಬೇಕೀಗ.
ಹಾಂ ರೀ. ಹಾಂ ಬರ್ರಿ.
ಹೋಗಮ್ಮ, ಇದೆಲ್ಲ ಕೆಲಸ ಮುಗ್ದೈತಿಲ್ಲ ಇಲ್ಲಿ?
ಹೋಗುಣ್ರಿ. ಮುಗ್ದೈತ್ರಿ.
ಬಾ.
ಹಾಂ ರೀ. ಅಮ್ಮಾರ, ನಾ ಏನು ತಪ್ಪು ಮಾಡಿಲ್ರಿ. ನನ್ನ ಕೆಲ್ಸದಿಂದ ಅದು ಬಿಡಿಸ್ಬೇಡ್ರಿ ಅಮ್ಮಾರ, ಎಲ್ಲ ಕೆಲಸ ಕಲ್ತೀನಿ ರೀ ನಾ.
ಅಯ್ಯ, ನಾನು ನಿನ್ನ ಕೆಲಸದಿಂದ ಬಿಡಿಸ್ತೇನೆ ಅಂತ ಹೇಳಿ ನಿನಗ.
ಇಲ್ರಿ.
ಬಾ ಮತ್ ಸುಮ್ಮ
ಆಯ್ತು ತಗೋರಿ, ನಡ್ರಿ.
ಬಾ ಮತ್ತ.
ಹಾಂ ರೀ. ಯಪ್ಪ, ಇವತ್ತು ಕೆಲಸ ಬಿಡ್ಸೋಂಗೆ ಕಾಣ್ತಾರ. ನಾ ಹೇಳಕ್ಕೆ ಕುಂತಿದ್ದೆ ಏನಾರು ನೋಡ್ಯಾರ ಏನೂರು? ಅವರಪ್ಪ ಹೇಳಕ್ಕೆ ಕುಂಟಿರ್ಬೇಕು. ಯಪ್ಪ, ಏನು ಮಾಡ್ತಾರೋ.
ಏ ನಿಂಗೆ ಜಲ್ದಿ ಬರ್ತಿಲ್ಲ ನೀನು?
ಹಾಂ ಆಯ್ತು ತಗೋರಿ ಅಮ್ಮಾರ.
ಬಾ ಮತ್ ಪಟ್ನ.
ಹ್ಞೂ ರೀ, ನಡ್ರಿ.
ಮೊದ್ಲು ಅವಸರ ಐತಿ ಒಂದೊಂದು.
ಅಮ್ಮಾರ, ನಿಮ್ಮ ಚಪ್ಪಲ್ ಬಿಡ್ರಿ ಒಂದು ಸ್ವಲ್ಪ.
ಹ್ಞೂ ಯಾಕ್ಲಾ?
ಒಂದು ನಿಮಿಷ ಬಿಡ್ರಿ ಚಪ್ಪಲ್.
ಎದಕ್ಕ?
ಬಿಡ್ರಿ ಅಮ್ಮಾರ, ಒಂದೇ ನಿಮಿಷ ರೀ.
ಹ್ಞೂ
ಎರಡು ಅಲ್ರಿ, ಒಂದು ಹಾಕೋರಿ.
ಯಾಕೋ?
ಒಂದ ಕೊಡ್ರಿ ನಂಗೆ, ಒಂದು ಹಾಕೋರಿ ನೀವು.
ಏನ್ ಮಾಡ್ತೀವಿ ಒಂದು ಚಪ್ಪಲಿ ತಗೊಂಡು?
ಹಾಕೋರಿ ನೀವು. ತೋರಿ ಅಮ್ಮಾರ, ಈ ಚಪ್ಪಲ್ ಹರಿತಾನ ನಂಗೆ ಹೊಡಿರಿ.
ಚಪ್ಪಲ್ ಹರಿತನ ನಿಂಗೆ ಹೊಡಿಬೇಕಾ?
ಹಾಂ ರೀ.
ಯಾಕ?
ನಾ ಏನು ತಪ್ಪು ಮಾಡಿಲ್ರಿ, ಕೆಲಸದಿಂದ ಬಿಡಿಸ್ಬೇಡ್ರಿ. ನಮ್ಮ ಅವ್ವ ಬೈತಾರ್ರಿ, ಹೊಟ್ಟೆ ಕೂಳಾಕುಲ್ರಿ ರಾತ್ರಿ.
ಅಯ್ಯೋ ಮಾರಾಯ, ನಿನ್ನ ಕೆಲಸದಿಂದ ಬಿಡಿಸ್ತಾನಂದಾರ ಯಾರು?
ಮತ್ತು ನೀವು ಸಿಟ್ಟಿಲ್ ಹೊಂಟ್ರಲ್ರಿ,
ಅಯ್ಯೋ, ನಿನಗೆ ಹೆಂಗಾರ ಹೇಳಿ, ಸ್ವಲ್ಪ ಕೆಲಸ ಐತಿ ಬಿಡೋದು.
ಹೆಂಗೆ ಹೇಳ್ರಿ?
ಅದು ಹೇಳ್ತೀನಿ ನಿನಗ, ಸುಮ್ಮನೆ ಬಾಯಿ ಮುಚ್ಕೊಂಡು ನನಗೇನು ಕೇಳ್ದ ಬಾ ನನ್ನ ಜೋಡಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅರ್ಥಕೈತಿಲ್ಲ?
ಹಾಂ ರೀ, ಅರ್ಥ ಆಕೈತ್ರಿ.
ಹ್ಞೂ ಬಾ ಪಟ್ ಪಟ್. ಏ ನಿಂಗೆ ನಿನಗೇನು ಬಂತ ಬರ್ಬಾರ ದರಿದ್ರ?
ನೀವು ಕೆಲಸ ಬಿಡಿಸ್ತೀರಲ್ರಿ, ನಾವು ಮೊದ್ಲು ಬಡ್ರು ಅದೀವ್ರಿ, ಹಾಕೊಳಕ್ ಹಂಗಿಲ್ಲ ನೋಡ್ರಿ. ಇಲ್ಲಿ ನಮ್ಮ ಅವ್ವ ಬಡಿತಾರ್ರಿ.
ಯಪ್ಪ ದೇವ್ರ, ನಿನಗೆ ಯಾರ್ಲಾ ಕೆಲಸ ಬಿಡಿಸ್ತಾರ ಅಂದಾರ? ಸುಮ್ ಬಾ.
ಮತ್ತು ನೀವು ಹೋಗು ನೋಡ್ರಿ. ಮೊದ್ಲ ನಮ್ಮ ಅವ್ವಾಗ ನಾ ದಿನ ಹೋಕ್ಕೇನಂತ ಹೇಳಿ ಬಂದೇನ್ರಿ ಕೆಲ್ಸಕ್ಕೆ ರೀ.
ಅಯ್ಯ, ನೀ ದಿನ ಬಾರು, ನಿನಗೆ ಯಾರು ಕೆಲಸ ಬಿಡಿಸ್ತಾರ ಅಂದಾರು?
ಹಾಂ ರೀ.
ಒಟ್ಟು ನಾ ಹೇಳ್ದಂಗೆ ಕೇಳು, ನನ್ನ ಗುಟ್ಟ ನೀ ಯಾರಿಗೂ ಬಿಟ್ಕೊಡ್ಬಾರ್ದು.
ಹಾಂ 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 ರೀ. ಹಾಂ ರೀ.
ದಿನಾನ ಬೇಕಾದ್ರೆ ನಿಂಗೆ ಟಿಪ್ಸ್ ಕೊಡ್ತೇನೆ ಅದ.
ಹಾಂ ಆಯ್ತು ತಗೋರಿ. ಹಾಂ ರೀ, ಬರ್ರಿ.
ಆದ್ರ ಯಾರಿಗ್ಯಾರ ಈ ವಿಷಯ ಬಾಯ್ ಬಿಟ್ಟಿ ಮಗನ, ನಮ್ಮ ಅಪ್ಪನಿಗಿಂತ ನಾನು ನಿನ್ನ ಲಗುಡ್ನ ಕೆಲಸ ಬಿಡಿಸ್ತೇನೆ.
ಇಲ್ಲ ತಗೋರಿ ಅಮ್ಮಾರ. ಇಲ್ಲ ತಗೋರಿ ಅಮ್ಮಾರ.
ಬಾ ಪಟ್ನ.
ಹಾಂ ರೀ.
ನೋಡ್ ಸ್ವಲ್ಪ ಆಜು ಬಾಜು.
ಹಾಂ ರೀ.
ಛೇ, ಏನು ಅಪ್ಪ ಈಕಿನ ಬರಲಿಲ್ಲಲ್ಲ. ಹೊಟ್ಟೊತ್ತಾಯ್ತು ನಾ ಫೋನ್ ಹಚ್ಚಿ, ಗೊತ್ತಾಗಲ್ಲ ಆಕಿಗೆ. ಪಟ ಪಟ ಕೆಲಸ ಮುಗಿಸ್ಬೇಕತ್ ನಾ ಅಂದ್ರೆ ಏನ ಸಾಕಾಯ್ತಪ್ಪ ನನಗೆ.
ಏ ನಿಂಗೆ ಸಮಾಧಾನ ಇರ್ಲಿ, ಅಟ್ಯಾಕ ಅವಸರ ಮಾಡತ್ತೀನಿ ನೀನು? ಅಲ್ಲಿ ತಂತಿತ್ತಿ ಬಿದ್ದಿ ಅಂತ ಹೇಳಾಕ ಬಂದೆ ನಾನು. ಎಲ್ಲದಕ್ಕೂ ಅಡ್ಡ ಬಾಯ್ ಹಾಕ್ತಿಯಲ್ಲ ಹೆಂಗ್ ನೀನು? ನಿಂಗ್ಯಾ ಏ ನಿಂಗ್ಯಾ?
ಹಾಂ ರೀ ಮೇರಮ್ಮ.
ಆ ಮೇಡಮ್ ಅಲ್ಲಪ್ಪ, ಮ್ಯಾಡಮ್.
ಮೇರಮ್ಮ ಮ
ಅಣ್ಣಕ್ ಬರ್ದಿಲ್ಲ ಅಂದ್ರೆ ಗೌಡ್ತಿ ಅನ್ನ, ಯಜಮಾನ್ತಿ ಅನ್ನ.
ಇಂಗ್ಲೀಷ್ ಕಲಿಬೇಕಂತ ಮಾಡಿದ್ನಿ.
ನೀನು ಮುಸುಡಿಯಾಗಿ ಇಂಗ್ಲೀಷ್ ಕಲ್ತಾರ ಏನು ಮಾಡವದಿ?
ಮಾತಾಡ ನೀವು ಮಾತಾಡ್ತಿರ್ತಲ್ರಿ.
ಅಯ್ಯ ಬಾರ ಮರ ಸುಮ್ಕ. ಅದ ನೋಡು, ನಾ ಹೇಳ್ತೀನಿ, ಸುಮ್ಮನೆ ಬಾಯಿ ಮುಚ್ಕೊಂಡ್ ಅಲ್ಲಿ ಸಡಿ ನಿಲ್ಲಿಸ್ತೀನಿ, ಇಲ್ಲ ನಿಂದ್ರ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ.
ಇದನ್ನ ಹೋಗಿ ಏನಾರ ನಮ್ಮ ಅಪ್ಪನ ಮುಂದೆ ಹೇಳ್ಬೇಕು ಮಗನ.
ಏನು ಹೇಳುದ್ರಿ?
ಏನಿಲ್ಲ, ಬಾ ನಾ ಹೇಳ್ತೀನಿ.
ಹಾಂ ರೀ
ಭೀಮ್ಯಾ ಇಲ್ಲೇ ಕುಂತಾನ? ಓಯ್ ನಿಂಗ್ಯಾ, ನೀನ ಇಲ್ಲೇ ನಿಂದ್ರ ಒಂದು ಐದು ನಿಮಿಷ, ನನಗೆ ಇಂಪಾರ್ಟೆಂಟ್ ಕೆಲಸ ಐತೆ, ನಾ ಮುಗಿಸ್ಕೊಂಬರ್ತೀನಿ, ಇಲ್ಲೇ ನಿಂದ್ರ ಆಯ್ತಾ?
ಹಾಂ ರೀ ಹಾಂ ರೀ. ಅಂಥದ್ದೇನು ರೀ?
ಯಾಕೆ ನನಗೆ ವಾಪಸ್ ಕೇಳ್ತಿ?
ಇಲ್ಲ ಇಲ್ರಿ.
ನೋಡ, ಇಲ್ಲಿ ಯಾರ ಬಂದ್ರೆ ಅಂತ ಒಂದು ವಿಸಿಲ್ ಹಾಕ್.
ಹಾಂ ರೀ ಹಾಂ
ಹಾಂ ಆಯ್ತಾ? ಯಾರು ಬರ್ಬಾರ್ದೈತಾ ನೋಡ್ಕೊಂತ್ರಿ ಸುತ್ತಮುತ್ತ.
ಹಾಂ ರೀ
ಒಂದು ಸ್ವಲ್ಪ ಒಳಗೆ ಕೆಲಸ ಕೆಲಸ ಐತಿ, ನಾ ಕೆಲಸ ಮುಗಿಸ್ಕೊಂಬರ್ತಾನ ಆತ.
ಹಾಂ ರೀ
ನೋಡು ಹುಷಾರು, ಮತ್ತೆ ಟಿಪ್ಸ್ ಕೊಡ್ತೇನೆ, ಯಾರಿಗೂ ಹೇಳ್ಕೊಬೇಡ.
ಹಾಂ ರೀ ಹಾಂ ರೀ ಹಾಂ ರೀ.
ಹೂ ಅನ್ಸ್ಲೇ ಇಲ್ಲ ಇವ. ಭೀಮ್ಯಾ, ಓಯ್ ಭೀಮ್ಯಾ.
ಬಂದು
ಹ್ಞೂ, ಮತ್ತೆ ಎಷ್ಟೊತ್ತಾತ್ ನಾ ಬಂದ್ ಕಾರ್, ಏನು ನಿದ್ದೆ ಮಾಡಕತ್ತೇನಿಲ್ಲೇ?
ಹೌದಾ?
ಹಾಂ ನಿಜ?
ಎಷ್ಟು ಚಂದ ಕಾಣಕತ್ತಿಲ್ಲ ಇಲ್ಲಿ ಬಾಯ್ತತ್.
ಏ ನಿಜ ಹೇಳ, ಚಂದ ಕಾಣತೀನಿ?
ಹ್ಞೂ ಭಾರಿ ಕಾಣತ್ತ ಅರಿ ಬನಕ.
ಹೊಸಾದೈತಿ ಇದು.
ಇಲ್ಲಿ ಬಂದ್ರೆ ಬಾ, ಇಲ್ಲಿ ಎಷ್ಟು ದೂರ ನಿಂತಿಲ್ಲ.
ಅಯ್ಯ, ಅವ ನಮ್ಮ ಕೆಲಸದವನ, ನಿಂಗೇನ್ ಕರ್ಕೊಂಬಂದೀನಿ.
ಅವ್ನು ಕರ್ಕೊಂಡೇನಾ?
ಹ್ಞೂ
ಹೇಳಿದ್ನ ಕರ್ಕೊಂಬತ್ತಿ. ಮಸ್ತ್ ಕಾಣತ್ತೀಪ್ಪ, ಗುಂಡು ಗುಂಡಕ್ಕೆ ಭಾರಿ ಕಾಣತ್ತಿ.
ಖರೆ ನಂಗೆ ಏನೋ ತಂದೀನಿ ಅಂದ್ರೆ ಏನು ತಂದಿ ತೋರ್ಸು.
ಕಣ್ಮುಚ್ಚ,
ಹ್ಞೂ, ನೀ ತಂದಿಲ್ಲ ಅನ್ನೋದು ನನಗೆ ಗೊತ್ತೈತಿ, ಕನಾರ ಯಾಕೆ ಮುಚ್ಚ.
ನೀ ಕಣ್ಣು ಮುಚ್ಚು, ನಿನ್ನ ಫೇವ್ರೇಟ್ ಇದು.
ಸರಿ ಹಿಂಗದ್ರ ಕಣ್ ಮುಚ್ಲಾ?
ಹಾಂ
ನೋಡ್ ಮತ್ತೆ, ಕರೆ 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 ಕಣ್ ಮುಚ್ತೀನಿ ನಾನು.
ಕಣ್ಣು ಮುಚ್ಚ. ಹಾಂ
ಹ್ಞೂ
ಇದು ಎಷ್ಟು?
ಎಂಟು
ಹಾಂ ಕರೆಕ್ಟ್. ಈ ಕಣ್ಮುಚ್ಚ ನೋಡಿಲ್ಲಿ.
ತೆಗಿಲ.
ಹಾಂ ಇಲ್ಲಿ ಇಲ್ಲಿ ನನ್ನ ಕಡೆ ಹೊಳ್ಳ ನೋಡು.
ಅಯ್ಯೋ ನನ್ನ ರಾಜ್ಕುಮಾರ,
ಹಾಂ ಮಸ್ತ್ ಐತೆ.
ಹಾ ಮಸ್ತ್ ಐತಿ. ಇಂಥ ಗಿಫ್ಟ್ ಇಡೀ ಜಗತ್ತ ಯಾವ ಲವರು ಕೊಡಾಕಿಲ್ಲ, ನೀ ಕೊಟ್ಟಿ ನಂಗೆ.
ಹೌದಾ? ಸೇರೋಣ ಹೋಮ ಇಲ್ಲೇ ಹೋಗಂಬ, ನಾ ಕರ್ಕೊಂಡು ಹೋಗ್ತೀನಿ.
ಹಾ ಎಲ್ಲಿ? ಆ ಕಡೆ ನಿಂಗೆ ನಿಲ್ಸೀನಿ, ಈ ಕಡೆ ಹೋಗುನ್ ಬಾ.
ಇಲ್ಲೇ ಒಳಗೆ ಹೋಗ್ಬಿಡ ಹೊಲ್ದಾಗ ಬಾ.
ಹಾ ಓಯ್ ಭೀಮ್ಯಾ, ಯಾರಿಲ್ಲದಲ್ಲಿ ಕರ್ಕೊಂಡು ಹೋಗ.
ಹಾಂ. ಏಯ್, ಒಟ್ಟ ಯಾರು ಇಲ್ಲ ಅಲ್ಲಿ, ಫುಲ್ ಕಂಟೆ ಕರ್ಕೊಂಡು ಹೋಗ್ತೀನಿ ನಾನು.
ಯಾರಿಗೂ ಗೊತ್ತಾಗ್ಬಾರ್ದ ಮತ್ತೆ ನಾ ಮಾಡೋದ.
ಒಟ್ಟ ಯಾರಿಗೆ ಗೊತ್ತಾಗದ, ನಾವು ಇಬ್ರು ಮಾಡ್ದೆ ಯಾರಿಗೆ ಗೊತ್ತಾಗ್ಬಾರ್ದಲ್ಲ.
ಆಯ್ತು ಬಾ.
ಬಾ ಪಟನ್ ಬಾ.